ನಮಸ್ಕಾರ ವೀಕ್ಷಕರೇ, ಗಿರಿನಾಡು ವಾಹಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಗಾದೆ ಮಾತಿನಂತೆ ನಾವು ದೇಶ ಸುತ್ತಲು ಹೊರಟೆವು. ಕೆಲಸದ ಒತ್ತಡದಲ್ಲಿ ರಜೆ ಇದ್ದ ದಿನಗಳಲ್ಲಿ ಎರಡು ಮೂರು ದಿನಗಳಲ್ಲಿ ಮಹಾರಾಷ್ಟ್ರದ ಜ್ಯೋತಿರ್ಲಿಂಗ ದರ್ಶನಕ್ಕಾಗಿ ನಾವು ತೆರಳಿದೆವು. ಯಾದಗಿರಿಯಿಂದ ಸಾಧಾರಣ ಟಿಕೆಟ್ ಪಡೆದುಕೊಂಡು ರೈಲನ್ನು ಹತ್ತಿದೆವು. ಈ ರೈಲು ಯಾದಗಿರಿಯಿಂದ ಕಡಿಮೆ ಪ್ರಯಾಣಿಕರು ಹತ್ತುತ್ತಾರೆ. ಹೀಗಾಗಿ ರೈಲಿನಲ್ಲಿ ಆಸನಗಳು ಖಾಲಿಯೇ ಇರುತ್ತವೆ. ಹಗಲು ಹೊತ್ತಿನಲ್ಲಿ ಮಕ್ಕಳೊಂದಿಗೆ ರೈಲಿನಲ್ಲಿ ಸಂಚರಿಸುವುದೇ ಒಂದು ರೀತಿಯ ಮಜಾ. ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಿಂದ ರಾತ್ರಿ ಹನ್ನೊಂದು ಇಪ್ಪತ್ತಕ್ಕೆ ಹೊರಡುವ ಬೆಂಗಳೂರು ನಾಂದೇಡ್ ಎಕ್ಸ್ಪ್ರೆಸ್ ರೈಲು ಯಲಹಂಕ, ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಧರ್ಮಾವರಂ, ಗುಂತ್ಕಲ್ ಜಂಕ್ಷನ್ ಮಾರ್ಗವಾಗಿ ರಾಯಚೂರು, ಯಾದಗಿರಿ ಮುಖಾಂತರ ನಾಲವಾರ, ಚಿತ್ತಾಪುರ, ಸೇಡಂ, ತಾಂಡೂರು, ವಿಕಾರಾಬಾದ್ ಜಂಕ್ಷನ್ನಿಂದ ಬೀದರ್ ಕಡೆಗೆ ಸಾಗಿ ನಂತರ ಭಾಲ್ಕಿ, ಲಾತೂರ್ ಜಂಕ್ಷನ್ ನಂತರ ಕೊನೆಯದಾಗಿ ಪರಳಿ ವೈಜನಾಥ್ ರೈಲು ನಿಲ್ದಾಣಕ್ಕೆ ಆಗಮಿಸುತ್ತದೆ. ಈ ಪರಳಿ ವೈಜನಾಥ ರೈಲು ನಿಲ್ದಾಣದಲ್ಲಿ ಇಳಿದು ಹೊರಗಡೆ ಬಂದರೆ ಆಟೋ ರಿಕ್ಷಾಗಳು ನಿಮಗಾಗಿ ಕಾಯುತ್ತಿರುತ್ತವೆ. ಇಲ್ಲಿಂದ ಮಂದಿರಕ್ಕೆ ಮೂರು ಕಿಲೋಮೀಟರ್ ಆಗುತ್ತದೆ. ಒಬ್ಬರಿಗೆ ಹತ್ತು ರೂಪಾಯಿ ಇಲ್ಲ ಹದಿನೈದು ರೂಪಾಯಿ ಕೊಟ್ಟು ಆಟೋ ಮುಖಾಂತರ ದೇವಸ್ಥಾನಕ್ಕೆ ತೆರಳಬೇಕು. ಆಟೋ ರಿಕ್ಷಾದವರು ನಮ್ಮನ್ನು ದೇವಸ್ಥಾನಕ್ಕೆ ಕರೆತಂದರು. ಬೇಸಿಗೆ ಕಾಲದಲ್ಲಿ ಹೋಗಿದ್ದ ಕಾರಣ ಕಾಲು ತುಂಬ ಸುಡುತ್ತಿತ್ತು. ಬಂಡೆಗಳೆಲ್ಲ ಕಾಯ್ದಿದ್ದವು. ಆದ ಕಾರಣ ಬೇಗ ಬೇಗ ಮೇಲೆ ತೆರಳಿದೆವು. ಇಲ್ಲಿಗೆ ಆಗಮಿಸುವ ಭಕ್ತರಿಗಾಗಿಯೇ ಅನೇಕ ಲಾಡ್ಜ್ಗಳಿವೆ, ಭಕ್ತ ನಿವಾಸಗಳಿವೆ. ಇದೇ ನೋಡಿ ದೇವಸ್ಥಾನದ ಮುಖ್ಯದ್ವಾರ, ಭಕ್ತ ನಿವಾಸ. ಇದೇ ನೋಡಿ ಲಾಡ್ಜ್ ಭಕ್ತ ನಿವಾಸ. ಇಲ್ಲೇ ನಾವು ತಂಗಿದ್ದೆವು. ಇದೇ ದೇವಸ್ಥಾನದ ಮುಖ್ಯದ್ವಾರ, ದೇವಸ್ಥಾನದ ಹೊರಾಂಗಣ. ಬಿರು ಬೇಸಿಗೆ ಕಾಲದಲ್ಲಿ ನಾವು ತೆರಳಿದ್ದ ಕಾರಣ ಕಾಲು ತುಂಬ ಸುಡುತ್ತಿತ್ತು. ಶ್ರೀ ಪರಳಿ ವೈಜನಾಥ ದೇವಸ್ಥಾನಕ್ಕೆ ಬಂದು ತಲುಪುವುದರಲ್ಲಿ ಸಂಜೆ ಏಳು ಗಂಟೆಯಾಗಿತ್ತು. ಯಾತ್ರಾ ನಿವಾಸದಲ್ಲಿ ರೂಮ್ ಬುಕ್ ಮಾಡಿ ಲಗೇಜನ್ನು ಇಟ್ಟು ಸ್ನಾನ ಮಾಡಿಕೊಂಡು ಬೇಗ ದೇವರ ದರ್ಶನಕ್ಕೆ ಬಂದೆವು. ಹೂವು, ಹಣ್ಣು, ಕಾಯಿ ಖರೀದಿಸಿ ದೇವರ ದರ್ಶನಕ್ಕೆ ತೆರಳಿದೆವು. ದೇವಸ್ಥಾನ ತುಂಬ ದೊಡ್ಡದಾಗಿದೆ. ವಿಶಾಲವಾದ ಪ್ರಾಂಗಣ. ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಇದೇ ನೋಡಿ ದೇವಸ್ಥಾನದ ಮಹಾದ್ವಾರ. ದೇವಸ್ಥಾನದ ಮಹಾದ್ವಾರಕ್ಕೆ ಕೈ ಮುಗಿದು ಒಳಗಡೆ ಹೊರಟೆವು.
ಮಹಾಭಾರತ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಪರಳಿ ವೈಜನಾಥ್ ಮಹಾರಾಷ್ಟ್ರ ರಾಜ್ಯದ ಬೀಡ್ ಜಿಲ್ಲೆಯ ನಗರ. ಇದು ಬೀಡ್ ಜಿಲ್ಲೆಯಲ್ಲಿದೆ. ಇದು ಪವಿತ್ರ ನಗರವಾಗಿದ್ದು ಅನೇಕ ಐತಿಹಾಸಿಕ ಸ್ಥಳಗಳನ್ನು ನಾವು ಇಲ್ಲಿ ಕಾಣಬಹುದು. ದೇವಸ್ಥಾನದ ಉಗಮ ಹೇಗಾಯಿತು ತಿಳಿದುಕೊಳ್ಳೋಣ ಬನ್ನಿ. ಯುವ ಋಷಿ ಮಾರ್ಕಂಡೇಯನು ಪರಳಿ ವೈಜನಾಥದಲ್ಲಿ ವಾಸಿಸುತ್ತಿದ್ದನು ಎಂದು ನಂಬಲಾಗಿದೆ. ಮಾರ್ಕಂಡೇಯ ಮಹಾಭಾರತದ ಘಟನೆಗಳಿಗೆ ಸಮಕಾಲೀನರಾಗಿ ಜೀವಿಸಿದ್ದರಿಂದ ರಾಜ ಯುಧಿಷ್ಠಿರನೊಂದಿಗೆ ಸಂವಹನ ನಡೆಸುತ್ತಿದ್ದರು ಎಂದು ತಿಳಿದುಬರುತ್ತದೆ. ವೈಜನಾಥ ಶಿವಲಿಂಗವು ಮಹಾಭಾರತ ಕಾಲಕ್ಕಿಂತಲೂ ಮುಂಚೆಯೇ ನಿರ್ಮಾಣಗೊಂಡಿದೆ. ಸಾವಿರಾರು ವರ್ಷಗಳ ಇತಿಹಾಸವಿದೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ದೇವಸ್ಥಾನದ ಒಳಗಡೆಯೇ ಹನ್ನೆರಡು ಲಿಂಗಗಳನ್ನು ಸ್ಥಾಪಿಸಲಾಗಿದೆ. ನೋಡಲು ತುಂಬಾ ಚೆನ್ನಾಗಿದೆ. ಅತ್ಯಾಕರ್ಷಕವಾದಂತಹ ಗರ್ಭಗುಡಿ, ಎತ್ತರದ ಕಮಾನುಗಳು. ಈ ಮಂದಿರವನ್ನು ಹದಿನೇಳುನೂರ ಆರರಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಪರಳಿ ವೈಜನಾಥ ದೇವಾಲಯವನ್ನು ನವೀಕರಿಸಿದರು ಎಂದು ಪರಳಿ ವೈಜನಾಥ ದೇವಾಲಯ ಇತಿಹಾಸ ತಿಳಿಸುತ್ತದೆ. ದೇವಸ್ಥಾನದ ಒಳಗಡೆ ಕ್ಯಾಮೆರಾ ನಿಷೇಧಿಸಲಾಗಿದೆ. ಆದ ಕಾರಣ ನಾನು ಇಲ್ಲಿಯವರೆಗೆ ಚಿತ್ರೀಕರಿಸಿದ್ದೇನೆ. ಒಳಗಡೆ ಕ್ಯಾಮೆರಾ ಅಲೋ ಇಲ್ಲ. ಇಲ್ಲೇ ಇದೆ ನೋಡಿ ಪರಳಿ ವೈಜನಾಥ ಜ್ಯೋತಿರ್ಲಿಂಗ. ಇದೇ ನೋಡಿ ಪರಳಿ ವೈಜನಾಥ ಜ್ಯೋತಿರ್ಲಿಂಗ. ಹರ ಹರ ಮಹಾದೇವ, ಎಲ್ಲರನ್ನು ಕಾಪಾಡಪ್ಪ ದೇವ.
ಇಲ್ಲಿ ಕಾಣುತ್ತಿರುವುದೇ ವೀರಭದ್ರೇಶ್ವರ ದೇವರ ಮೂರ್ತಿ. ದೇವಸ್ಥಾನದ ಸುತ್ತಲೂ ಚಿಕ್ಕ ಚಿಕ್ಕ ದೇವಸ್ಥಾನಗಳಿವೆ ಮತ್ತು ದೇವರ ಮೂರ್ತಿಗಳಿವೆ. ದೇವಸ್ಥಾನದ ಹೊರಗಡೆ ಒಂದೇ ದೊಡ್ಡದಾದ ಬೆಟ್ಟವಿದೆ. ದೇವಸ್ಥಾನದ ಹೊರಗಿನ ನೋಟ. ದೇವಸ್ಥಾನದ ದರ್ಶನ ನಂತರ ಪ್ರಸಾದ ವ್ಯವಸ್ಥೆ ಎಲ್ಲಿದೆ ಎಂದು ಕೇಳಿಕೊಂಡು ಹೋದೆವು. ದೇವಸ್ಥಾನದ ಪಕ್ಕದಲ್ಲಿಯೇ ಪ್ರಸಾದ ವ್ಯವಸ್ಥೆ ಇದೆ. ಕೈ ತೊಳೆದುಕೊಂಡು ಊಟಕ್ಕೆ ಕುಳಿತೆವು. ಇಲ್ಲಿ ಮೊದಲು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ ನಂತರವೇ ಊಟ ಮಾಡಬೇಕು. ದೇವಸ್ಥಾನದ ಬಲಭಾಗದಲ್ಲಿ ದೊಡ್ಡದಾದ ಪುಷ್ಕರಣಿ ಇದೆ. ಇಲ್ಲಿಗೆ ಯಾರಿಗೂ ಒಳಗಡೆ ಪ್ರವೇಶವಿಲ್ಲ. ಈ ನೀರು ಕುಡಿಯಲು ಬಳಸುತ್ತಾರೆ. ಎಷ್ಟು ವರ್ಷಗಳು ಕಳೆದರೂ ಈ ಬಾವಿ ಬತ್ತಿಲ್ಲ. ಪರಳಿ ವೈಜನಾಥ ದರ್ಶನ ಪಡೆದು ಮರುದಿನ ಪರಳಿ ವೈಜನಾಥ ರೈಲ್ವೆ ನಿಲ್ದಾಣಕ್ಕೆ ಬಂದೆವು. ಬೆಂಗಳೂರು ನಾಂದೇಡ್ ಎಕ್ಸ್ಪ್ರೆಸ್ ರೈಲು ಹತ್ತಿ ಸಂಜೆ ಐದು ಮೂವತ್ತಕ್ಕೆ ಯಾದಗಿರಿಗೆ ಬಂದು ಇಳಿದೆವು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೇವಸ್ಥಾನಗಳ ಬಗ್ಗೆ ಮಾಹಿತಿ ತಿಳಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.